ನೀವು ನೋಡ್ತಾ ಇದ್ರ VVC NEWS, ನಾನು ಸುಭಾಕತ್. ಹಾಸನ ವಿಧಾನಸಭಾ ಕ್ಷೇತ್ರ ಹಾಸನ ಜಿಲ್ಲೆಯ ಮಟ್ಟಕ್ಕೆ ಮಾತನಾಡ್ತಾ ಹೋದ್ರೆ, ಹಾಸನ ಜಿಲ್ಲೆ ಒಂದು ಕಾಲಕ್ಕೆ ಜೆಡಿಎಸ್ ಭದ್ರಕೋಟೆ ಎಂದೆನಿಸಿಕೊಂಡಿದ್ದ ಜಿಲ್ಲೆ. ಇಡೀ ದೇಶಕ್ಕೆ ಮಾಜಿ ಪ್ರಧಾನಿಯನ್ನ ಕೊಟ್ಟಂತಹ ಹೆಮ್ಮೆ ಹಾಸನ ಜಿಲ್ಲೆಗಿದೆ, ಅದು ಜೆಡಿಎಸ್ ಪಕ್ಷದವರೇ. ಇಡೀ ರಾಜ್ಯಕ್ಕೆ ಹಾಸನ ಜಿಲ್ಲೆಯಿಂದ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದವರು ಎಚ್ ಡಿ ಕುಮಾರಸ್ವಾಮಿ ಅವರು ಹಾಸನ ಜಿಲ್ಲೆಯವರೇ. ಸದ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥವ್ರು ಹಾಸನ ಜಿಲ್ಲೆಯವರೇ, ಜೆಡಿಎಸ್ ಪಕ್ಷದವರೇ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಅತ್ಯುನ್ನತ ಹುದ್ದೆಗಳನ್ನ ಅಲಂಕರಿಸಿದವರು ಹಾಸನ ಜಿಲ್ಲೆಯವರು, ಅದು ಜೆಡಿಎಸ್ ಪಕ್ಷದವರೇ. ಬಟ್ ಇವತ್ತಿನ ಪರಿಸ್ಥಿತಿಯನ್ನ ನೋಡ್ತಾ ಹೋದ್ರೆ ಕಾಲಘಟ್ಟ ಬದಲಾದಂತೆ ಹಾಸನದಲ್ಲಿ ಟ್ರೆಂಡ್ ಕೂಡ ಒಂಥರ ಬದಲಾಗಿ ಹೋಗಿದೆ. ಮತ್ತೊಂದು ಕಡೆ ಹಾಸನದ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಏಳು ವಿಧಾನಸಭಾ ಕ್ಷೇತ್ರದಲ್ಲೂ ತಮ್ಮ ಶಾಸಕರನ್ನ ಹೊಂದಿದ್ದ ಜೆಡಿಎಸ್ ಒಂದು ಕಾಲದಲ್ಲಿ ದಿನ ಕಳೆದಂತೆ ತನ್ನ ಖಾತೆಗಳನ್ನ ಕಳೆದುಕೊಳ್ತಾ ಬರ್ತಾ ಇದೆ. ಮ್ಯಾಥಮೆಟಿಕಲಿ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಇದ್ರು, ಇನ್ನ ಈ ಬಾರಿ ಕೇವಲ ನಾಲ್ಕು ಕ್ಷೇತ್ರಗಳಿಗೆ ಸೀಮಿತರಾಗಿದ್ದಾರೆ. ಒಂದು ಎಂಪಿ ಸ್ಥಾನವನ್ನು ಕೂಡ ಕಳೆದುಕೊಂಡಿದ್ದಾರೆ. ಇವೆಲ್ಲದರ ಮಧ್ಯೆ ಜೆಡಿಎಸ್ಗೆ ದೊಡ್ಡ ಆಘಾತ ಎಂಬಂತೆ ರೇವಣ್ಣ ಅವರ ಕುಟುಂಬದಲ್ಲಿ ನಡೆದಂತಹ ಪ್ರಜ್ವಲ್ ರೇವಣ್ಣ ಪ್ರಹಸನ ಆಗಿರಬಹುದು, ಸೂರಜ್ ರೇವಣ್ಣ ಅವರ ಮೇಲೆ ಕೇಳಿ ಬಂದಂತಹ ಬಹುದೊಡ್ಡ ಆರೋಪ ಆಗಿರಬಹುದು, ರೇವಣ್ಣ ಅವರು ಜೈಲಿಗೆ ಹೋಗಿ ಬಂದಿದ್ದಾಗಿರಬಹುದು, ಹಾಸನದ ಜೆಡಿಎಸ್ ಕಾರ್ಯಕರ್ತೆಯರ ಮೇಲೆ ಆವರಿಸಿದ ಕರಿಛಾಯೆ ಆಗಿರಬಹುದು, ಇವೆಲ್ಲವೂ ಕೂಡ ಜೆಡಿಎಸ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿಬಿಟ್ಟಿದೆ. ಇದರೊಟ್ಟಿಗೆ ಸದ್ಯ ಹಾಸನದಲ್ಲಿ ಜೆಡಿಎಸ್ನ ಪರಿಸ್ಥಿತಿ ಹೆಂಗಿದೆ ಅಂತ ನೋಡ್ತಾ ಹೋದ್ರೆ, ಒಂದ್ ಕಡೆ ಹಾಸನದ ಜೆಡಿಎಸ್ ನಲ್ಲಿ ಮಹಿಳಾ ಕಾರ್ಯಕರ್ತರು ಮುಂಚೂಣಿಯಲ್ಲಿ ನಿಂತು ಮಾತನಾಡುವ ಪರಿಸ್ಥಿತಿಯಲ್ಲಿ ಇಲ್ಲ, ಮುಂಚೂಣಿಯಲ್ಲಿ ಹೋರಾಟಗಳಲ್ಲಿ ಪಾಲ್ಗೊಳ್ತಾ ಇಲ್ಲ, ಮುಂಚೂಣಿಯಲ್ಲಿ ಜೆಡಿಎಸ್ ಬಗ್ಗೆ ಮಾತನಾಡೋ ಸ್ಥಿತಿಯಲ್ಲಿಲ್ಲ. ತೆನೆಯನ್ನ ಹೊತ್ತ ಮಹಿಳೆಯನ್ನ ತಮ್ಮ ಪಕ್ಷದ ಸಿಂಬಲ್ ಆಗಿ ಹಾಕೊಂಡಿರ್ತಕ್ಕಂಥ ಜೆಡಿಎಸ್, ಮತ್ತೊಂದು ಕಡೆ ಅದೇ ಪಕ್ಷದ ಹಾಸನ ಜಿಲ್ಲಾ ಜೆಡಿಎಸ್ ನ ಮಹಿಳಾ ಕಾರ್ಯಕರ್ತರು ನಾವು ಜೆಡಿಎಸ್ ಕಾರ್ಯಕರ್ತರು ಅಂತ ಬಹಿರಂಗವಾಗಿ ಹೇಳಿಕೊಳ್ಳದೆ ಇರತಕ್ಕಂಥ ಸ್ಥಿತಿಯಲ್ಲಿದ್ದಾರೆ. ಕಾರಣ ಪ್ರಜ್ವಲ್ ರೇವಣ್ಣ ಅವರು ಜೈಲಿನಲ್ಲಿದ್ದಾರೆ. ಮತ್ತೊಂದು ಕಡೆ ಜೆಡಿಎಸ್ ನ ಪವರ್ ಸೆಂಟರ್ ಅಂತ ಕರೆಸ್ಕೊಳ್ತಾ ಇದ್ದಿದ್ದು ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ. ಹಾಸನ ಜೆಡಿಎಸ್ ಗೆ ಹೈಕಮಾಂಡ್ ಅಂತ ಅಂದ್ರೆ ಅದು ಎಚ್ ಡಿ ರೇವಣ್ಣ ಅವರು. ಹೊಳೆನರಸೀಪುರ ಕ್ಷೇತ್ರದ ಏಕಮೇವ ಚಕ್ರಾಧಿಪತಿ ಎಂಬಂತಿದ್ದವರು ರೇವಣ್ಣ ಅವರು. ತಾವು ಮಾಡಿದ್ದೇ ರೂಲ್ಸು, ತಾವು ಹೇಳಿದ್ದೇ ಶಾಸನ, ತಾವು ಹಾಕಿದ್ದೇ ಕಾನೂನು ಅಂತ ಇದ್ದಂತ ರೇವಣ್ಣ ಅವರು ಸದ್ಯ ಹೊಳೆನರಸೀಪುರದಲ್ಲಿ ಆ ಟ್ರೆಂಡ್ ಇಲ್ಲ. ಇವತ್ತು ಹೊಳೆನರಸೀಪುರದಲ್ಲಿ ರೇವಣ್ಣ ಅವರ ವರ್ಚಸ್ಸು ಸಂಪೂರ್ಣವಾಗಿ ಇವತ್ತು ಕುಂದು ಹೋಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದೆ. ಇವೆಲ್ಲದರ ಬೆನ್ನಲ್ಲೇ ಇದೀಗ ಮತ್ತೆ ಪಕ್ಷವನ್ನ ಮರುಸಂಘಟನೆ ಮಾಡಬೇಕೆಂದು ಎಚ್ ಡಿ ದೇವೇಗೌಡರು ಪಣ ತೊಟ್ಟಂತೆ ಕಾಣಿಸ್ತಾ ಇದೆ. ತಮ್ಮ ಕರ್ಮಭೂಮಿ ಹಾಸನ, ತಮ್ಮ ಹುಟ್ಟೂರು ಹಾಸನ, ಹಾಸನವನ್ನ ದಿಲ್ಲಿ ಮಟ್ಟದಲ್ಲಿ ಬೆಳೆಸಿದವರು ದೇವೇಗೌಡರು. ಇದೀಗ ಮತ್ತೊಮ್ಮೆ ಹಾಸನದಲ್ಲಿ ತಮ್ಮ ಪಕ್ಷವನ್ನ ಸದೃಢಗೊಳಿಸಬೇಕು. ಏನು ಕಾರ್ಯಕರ್ತರಲ್ಲಿ ನಾನು ಜೆಡಿಎಸ್ ಕಾರ್ಯಕರ್ತ ಅಂತ ಹೇಳ್ಕೊಳಕ್ಕೆ ಆ, ಮುಜುಗರ ಪಡ್ತಕ್ಕಂಥ ಸ್ಥಿತಿಗೆ ಬಂದು ಬಿಟ್ಟಿದೆ ಹಾಸನದಲ್ಲಿ. ಅದನ್ನ ತೊಲಗಿಸಿ ಪಕ್ಷವನ್ನ ಒಂದಿಷ್ಟು ಸದೃಢಗೊಳಿಸಿ ಕಾರ್ಯಕರ್ತರಿಗೆ ಒಂದಿಷ್ಟು ಹುಮ್ಮಸ್ಸನ್ನ ನೀಡಿ ಮತ್ತೆ ಪಕ್ಷವನ್ನ ಬಲವರ್ಧನೆಗೊಳಿಸಬೇಕು ಅಂತ ದೇವೇಗೌಡರು ಟೊಂಕ ಕಟ್ಟಿ ನಿಂತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಹಾಸನದಲ್ಲಿ ಜೆಡಿಎಸ್ ನ ಹಿರಿಯ ಮುಖಂಡರು ಹಾಗೂ ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿದ್ದವರು, ಹಾಸನದಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದವರು, ಪಕ್ಷದ ದೇವೇಗೌಡರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದವರು ಪಟೇಲ್ ಶಿವರಾಮ್ ಅವರು. ಅವರು ನಿಧನರಾದ ಸಂದರ್ಭದಲ್ಲಿ, ಅವರ ಪುಣ್ಯಸ್ಮರಣೆ ಸಂದರ್ಭದಲ್ಲಿ ದೇವೇಗೌಡರು ಬಂದಿದ್ರು. ಆ ಸಂದರ್ಭದಲ್ಲಿ ದೇವೇಗೌಡರು ಒಂದು ಮಾತನ್ನ ಹೇಳ್ತಾರೆ, ಲೋಕಸಭೆ ಅಧಿವೇಶನದ ಬಳಿಕ ಹಾಸನಕ್ಕೆ ಮತ್ತೆ ಬರ್ತೀನಿ ನಾನು, ಮೂರು ವಾರಗಳ ಕಾಲ ಹಾಸನದಲ್ಲೇ ವಾಸ್ತವ್ಯ ಹೂಡ್ತೀನಿ, ಮೂರು ವಾರಗಳ ಕಾಲ ಹಾಸನದಲ್ಲೇ ಇರ್ತೀನಿ, ಎಲ್ಲ ಮುಖಂಡರುಗಳ ಜೊತೆ ಸಭೆಯನ್ನ ಮಾಡ್ತೀನಿ, ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಯನ್ನ ಮಾಡ್ತೀನಿ, ಇದನ್ನ ಇದಕ್ಕೆ ಏನೇನು ಬೇಕೋ ಆ ಕಾರ್ಯತಂತ್ರಗಳನ್ನ ರೂಪಿಸ್ತೀವಿ, ಮತ್ತೆ ಪಕ್ಷವನ್ನ ಸಂಘಟಿಸುವ ನಿಟ್ಟಿನಲ್ಲಿ, ಬಲವರ್ಧನೆಗೊಳಿಸುವ ನಿಟ್ಟಿನಲ್ಲಿ, ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ನೀಡುವ ನಿಟ್ಟಿನಲ್ಲಿ ಮೂರು ವಾರಗಳ ಕಾಲ ಹಾಸನದಲ್ಲೇ ಇದ್ದು ಪಕ್ಷವನ್ನ ಬಲವರ್ಧನೆಗೊಳಿಸ್ತೀನಿ ಅಂತಕ್ಕಂಥ. ಈ ಇಳಿ ವಯಸ್ಸಿನಲ್ಲಿ ಪಕ್ಷವನ್ನ ಸಂಘಟಿಸುವ, ಸದೃಢಗೊಳಿಸುವ ಆ ಒಂದು ಶಕ್ತಿ ಮತ್ತೊಂದು ದೇವೇಗೌಡರನ್ನ ಹೊರತುಪಡಿಸಿ ಮತ್ಯಾವ ರಾಜಕಾರಣಿಗಳ ಕೈಲೂ ಇದು ಸಾಧ್ಯವೇ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಇಡೀ ರಾಜ್ಯದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಲೀಡರ್ಗಳು ಬಂದು ಹೋದ್ರು, ಎಂತೆಂಥ ದೊಡ್ಡ ದೊಡ್ಡ ರಾಜಕೀಯ ನಾಯಕರುಗಳು ಬಂದು ಹೋದ್ರು ಕೂಡ ಇಡೀ ರಾಜ್ಯದಲ್ಲಿ ಇದುವರೆಗೂ ಕೂಡ ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಅದರಲ್ಲಿ ಸಕ್ಸಸ್ಫುಲ್ ಆಗಿ ಇಲ್ಲಿವರೆಗೂ ಕೂಡ ನಡ್ಕೊಂಡ್ ಬಂದಿರತಕ್ಕಂಥದ್ದು ಆ ದೇವೇಗೌಡರ ಚಾಣಾಕ್ಷತೆ. ದೇವೇಗೌಡರನ್ನ ಹೊರತುಪಡಿಸಿ ಮತ್ಯಾರ ಕೈಲಿಂದಲೂ ಕೂಡ ಇದನ್ನ ಸಾಧ್ಯ ಮಾಡುವ ಸಾಧ್ಯವಾಗಿಲ್ಲ. The one and only leader, ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಬೆಳೆಸಿ ಸದೃಢವಾಗಿ ನಿಲ್ಲಿಸಿದವರು ದೇವೇಗೌಡರು. ಈಗ ತಮ್ಮ ತವರು ಜಿಲ್ಲೆ ಪವರ್ ಸೆಂಟರ್ ಜೆಡಿಎಸ್ ನ ಭದ್ರಕೋಟೆ ಎಂದೆನಿಸಿಕೊಂಡಿದ್ದ ಹಾಸನದಲ್ಲೇ ಆ ಶಕ್ತಿ ಕುಂದು ಹೋಗಬೇಕಾದ್ರೆ ತಾವು ಕಟ್ಟಿ ಬೆಳೆಸಿದ ಕೋಟೆ ಅದು ಸಂಪೂರ್ಣವಾಗಿ ನೆಲಸಮವಾಗಿ ಹೋಗ್ತಾ ಇದೆ ಅಂತ ಗೊತ್ತಾದಾಗ್ಲೂ ಕೂಡ ಸುಮ್ಮನೆ ಕೂರಕ್ಕಾಗೋದಿಲ್ಲ. ಇಳಿ ವಯಸ್ಸಿನಲ್ಲೂ ಕೂಡ ದೇವೇಗೌಡರು ಪಕ್ಷ ಸಂಘಟನೆಯ ಬಗ್ಗೆ ಈ ಕ್ಷಣಕ್ಕೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಹಾಸನ ಜಿಲ್ಲೆಗೆ ಬಂದು ಮೂರು ವಾರಗಳ ಕಾಲ ನಾನು ನಿಂತ್ಕೊಂಡು ಇಲ್ಲಿ ಪಕ್ಷದ ಮುಖಂಡರುಗಳ ಸಭೆ ನಡೆಸ್ತೀನಿ, ಕಾರ್ಯಕರ್ತರ ಸಭೆ ನಡೆಸ್ತೀನಿ, ಆತ್ಮಸ್ಥೈರ್ಯ ತುಂಬಾ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಆದ್ರೆ ಹಾಸನದಲ್ಲಿ ದೇವೇಗೌಡರು ಬಂದು ಮೂರು ವಾರಗಳ ಕಾಲ ಸ್ಟೇ ಮಾಡಿ ಸಭೆಗಳು ಮತ್ತೊಂದು ಇನ್ನೊಂದೆಲ್ಲ ಮಾಡಿದ್ರೂ ಕೂಡ ಮತ್ತೆ ಜೆಡಿಎಸ್ ಪುನಶ್ಚೇತನಗೊಳ್ಳಲಿಕ್ಕೆ ಸಾಧ್ಯವಾ? ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ಇದ್ದಂತಹ ವರ್ಚಸ್ಸು ಮತ್ತೆ ಜೆಡಿಎಸ್ಗೆ ಸಿಗುತ್ತಾ? ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಶಾಸಕರನ್ನ ಹೊಂದಿದ್ದ ಜೆಡಿಎಸ್ ಮತ್ತೆ ಮರುತಕ್ಕೆಗೆ ಎಲ್ಲಾ ಖಾತೆಗಳನ್ನ ಹಾಕೊಳ್ಳುವುದು ಈಗ ಸಾಧ್ಯ ಇದೆಯಾ? Is it possible? Hassan ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ, ಅವರ ರಿಪೋರ್ಟ್ ಕಾರ್ಡ್ ಏನಿದೆ, ಇವೆಲ್ಲವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಹಾಸನ ಜಿಲ್ಲಾ ಕೇಂದ್ರ ಹಾಸನ ವಿಧಾನಸಭಾ ಕ್ಷೇತ್ರ. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಿದ್ದಾರೆ ಜೆಡಿಎಸ್ ನ ಸ್ವರೂಪ್ ಪ್ರಕಾಶ್ ಅವರು. ಈ ಹಿಂದೆ ಪ್ರೀತಮ್ ಗೌಡರು ಇಲ್ಲಿಯ ಶಾಸಕರಾಗಿದ್ರು ಬಿಜೆಪಿಯಿಂದ. ಹಾಸನದಲ್ಲಿ ಕಂಡು ಕೇಳರಿಯದ ರೀತಿಯಲ್ಲಿ ನಗರ ಮಟ್ಟದಲ್ಲಿ ಜನಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಹೆಸರುವಾಸಿಯಾಗಿದ್ರು ಪ್ರೀತಮ್ ಗೌಡ್ರು. ಜನರ ಮನೆ ಮನವನ್ನ ತಲುಪಿದ್ರು ಪ್ರೀತಮ್ ಗೌಡ್ರು. ಆದ್ರೆ ತಾವೇ ಆಡಿದ ಮಾತುಗಳು, ಸ್ವಯಂಕೃತ ಅಪರಾಧಗಳು ಇವೆಲ್ಲದಿಂದಾಗಿ ಜನ ಪ್ರೀತಮ್ ಗೌಡ್ರನ್ನ ಸೋಲಿಸಿದ್ರು. ರಾತ್ರೋರಾತ್ರಿ ಹೀರೋ ಆದಂತ ಸ್ವರೂಪ್ ಪ್ರಕಾಶ್ ಅವರು ದಿಢೀರಂತ ಮುನ್ನೆಲೆಗೆ ಬಂದ್ರು. ಯಾವುದೇ ಅತಿ ಹೆಚ್ಚು ಶ್ರಮ ಹಾಕದೆ ಜನರನ್ನ ತಲುಪಿದ್ರು. ಮಾಧ್ಯಮಗಳ ಮೂಲ ಹೀರೋ ಮೂಲಕ ಹೀರೋ ಆದ್ರು. ಪ್ರೀತಮ್ ಗೌಡ್ರ ವರ್ಚಸ್ಸನ್ನು ಮೀರಿ ಸ್ವರೂಪ್ ಪ್ರಕಾಶ್ ಶಾಸಕರಾದ್ರು ಜೆಡಿಎಸ್ ಪಕ್ಷದಿಂದ. ಒಂದ್ ಕಡೆ ರೇವಣ್ಣ ಕುಟುಂಬದಿಂದ ಭವಾನಿ ರೇವಣ್ಣ ಅವರು ಅಭ್ಯರ್ಥಿ ಆಗಬೇಕು ಅನ್ನೋ ಹಠ ಹೋರಾಟ, ಮತ್ತೊಂದು ಕಡೆ ರೇವಣ್ಣ ಅವರ ಕುಟುಂಬದ ವಿರುದ್ಧವೇ ನಿಂತು ಕುಮಾರಸ್ವಾಮಿ ಅವರು ಸಾಮಾನ್ಯ ಕಾರ್ಯಕರ್ತನ ನಿಲ್ಲಿಸ್ತೀನಿ ಅಂತ ಹೇಳಿ ಸ್ವರೂಪ್ ಪ್ರಕಾಶ್ ಅವ್ರನ್ನ, ಸ್ವರೂಪ್ ಪ್ರಕಾಶ್ ಸಾಮಾನ್ಯ ಕಾರ್ಯಕರ್ತರಲ್ಲ, ಬಟ್ ಸ್ಟಿಲ್ ಕುಮಾರಸ್ವಾಮಿ ಅವರು ಹೇಳ್ತಾ ಸ್ಟೇಟ್ಮೆಂಟ್ ಅದು, ಸ್ವರೂಪ್ ಪ್ರಕಾಶ್ ಅವ್ರನ್ನ ನಿಲ್ಲಿಸಿ ಗೆಲ್ಲಿಸಿಕೊಂಡು ಬರುವ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮಪಟ್ಟರು. ರೇವಣ್ಣ ಅವರ ಕುಟುಂಬದ ಏನು ಬಾಹ್ಯ ಬೆಂಬಲ ಇತ್ತು ಅಷ್ಟೇ, ಬಟ್ ಒಳಗಡೆ ಅವರೇನು ತನು ಮನ ಧನವನ್ನೆಲ್ಲ ಅರ್ಪಿಸಿ ಸ್ವರೂಪ್ ಪ್ರಕಾಶ್ನ ಗೆಲ್ಲಿಸ್ಕೊಂಡೇ ಬರಬೇಕು ಅಂತ ಹೋರಾಡ್ಲಿಲ್ಲ ರೇವಣ್ಣ ಅವ್ರ ಕುಟುಂಬದವರು. ಇದೆಲ್ಲರಿಗೂ ಕೂಡ ಗೊತ್ತು, ಸ್ವರೂಪ್ ಪ್ರಕಾಶ್ ಅವ್ರಿಗೂ ಕೂಡ ಗೊತ್ತು, ಜೆ ಡಿ ಎಸ್ ಅವ್ರಿಗೂ ಕೂಡ ಗೊತ್ತು, ಕುಮಾರಸ್ವಾಮಿ ಅವ್ರಿಗೂ ಕೂಡ ಗೊತ್ತು. ಆದ್ರೂ ಕೂಡ ಕುಮಾರಸ್ವಾಮಿ ಅವರು ತಮ್ಮ ಸ್ವಂತ ಬಲದ ಮೇಲೆ ಹಾಸನದಲ್ಲಿ ಸ್ವರೂಪ್ ಪ್ರಕಾಶ್ ಅವ್ರನ್ನ ಗೆಲ್ಲಿಸ್ಕೊಂಬಂದ್ರು. ಗೆದ್ದ ನಂತರ ಸ್ವರೂಪ್ ಪ್ರಕಾಶ್ ಅವರ ರಿಪೋರ್ಟ್ ಕಾರ್ಡ್ ಅನ್ನ ನೋಡ್ತಾ ಹೋದ್ರೆ ಸ್ವರೂಪ್ ಪ್ರಕಾಶ್ ಅವರು ಎಲ್ಲೂ ಕೂಡ ಯಾರಿಗೂ ಕೂಡ ಹಾನಿಕರ ಆದವರಲ್ಲ. ತಮ್ಮ ತಂದೆಯವರಂತೆ ಸ್ವರೂಪ್ ಪ್ರಕಾಶ್ ಅವರು ಕೂಡ ಯಾರಿಗೂ ಹಿಂಸೆ ಕೊಡದೆ, ಯಾರಿಗೂ ತೊಂದರೆ ಕೊಡದೆ, ಯಾರ ವಿರುದ್ಧವೂ ಮಾತನಾಡದೆ, ತಮ್ಮ ಪಾಡಿಗೆ ತಾವು ತಮಗೆ ಬಂದಷ್ಟು ಅನುದಾನ, ತಮಗೆ ಸಿಕ್ಕ ಅವಕಾಶದಲ್ಲಿ ಏನ್ ಕೆಲಸ ಮಾಡಬೇಕು, ಎಷ್ಟು ಕೆಲಸ ಮಾಡಬಹುದು ಅಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸ್ವರೂಪ್ ಪ್ರಕಾಶ್ ಅವರ ಮೇಲೆ ಯಾವುದೇ ಆರೋಪಗಳು ಕೂಡ ಇಲ್ಲ. ಸ್ವರೂಪ್ ಪ್ರಕಾಶ್ ಅವರು ಯಾರ ಮೇಲೂ ಕೂಡ ಆರೋಪಗಳನ್ನು ಕೂಡ ಮಾಡಲಿಲ್ಲ ಇಲ್ಲಿವರೆಗೂ ಕೂಡ. ತಮ್ಮಷ್ಟಕ್ಕೆ ತಾವು ತಮಗೆ ಬಂದಷ್ಟು ಅನುದಾನದಲ್ಲಿ ತಮಗೆ ಮಾಡಲಾಗುವಷ್ಟು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನು ಸ್ವರೂಪ್ ಪ್ರಕಾಶ್ ಇಡೀ ಜಿಲ್ಲೆಯಲ್ಲಿ ಜೆಡಿಎಸ್ ನ ಸಂಘಟಿಸುವಷ್ಟು ಸಶಕ್ತರಾಗಿದ್ದಾರಾ ಅಂತ ನೋಡ್ತಾ ಹೋದ್ರೆ ಖಂಡಿತವಾಗ್ಲೂ ಇಲ್ಲ. ಸ್ವರೂಪ್ ಪ್ರಕಾಶ್ ಹಾಸನಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ. ಹಾಸನದ ಜೆಡಿಎಸ್ ಮಟ್ಟದಲ್ಲಿ ಸ್ವರೂಪ್ ಪ್ರಕಾಶ್ ಅವರ ಮೇಲೆ ಯಾವುದೇ ವಿರೋಧಗಳಿಲ್ಲ. ಇನ್ನು ಬಿಜೆಪಿ ಜೆಡಿಎಸ್ ಅಲಯನ್ಸ್ ಅಲ್ಲಿ ಇದೆ. ಹೀಗಾಗಿ ಇದೇ ಜೆಡಿಎಸ್ ಬಿಜೆಪಿ ಮೈತ್ರಿ ಮುಂದಿನ ವಿಧಾನಸಭಾ ಚುನಾವಣೆಗೂ ಕೂಡ ಕ್ಯಾರಿ ಓವರ್ ಆದರೆ ಬಿಜೆಪಿಗಂತೂ ಯಾವ ಕಾರಣಕ್ಕೂ ಇಲ್ಲಿ ಟಿಕೆಟ್ ಸಿಗೋದಿಲ್ಲ ಪ್ರೀತಮ್ ಗೌಡ್ರಿಗೆ. ಬದಲಾಗಿ sitting M L A Swaroop Prakash ಅವರಿರೋದ್ರಿಂದ ಸ್ವರೂಪ್ ಪ್ರಕಾಶ್ ಅವರಿಗೆ ಕೂಡ ಹಾಸನದಲ್ಲಿ ಮುಂದಿನ ಟಿಕೆಟ್ ಸಿಗಬಹುದು. ಅದಾದ ನಂತರ ಪ್ರೀತಮ್ ಗೌಡರ ತಂತ್ರಗಾರಿಕೆ ಏನಿರುತ್ತೆ, ಕಾಂಗ್ರೆಸ್ಸಿಗೆ ಬರ್ತಾರೋ ಬಿಜೆಪಿಯಲ್ಲೇ ಇದ್ದು ಪ್ರಜ್ವಲ್ ರೇವಣ್ಣ ಅವ್ರನ್ನ ಸೋಲ್ಸಿದ್ದ ರೀತಿಯಲ್ಲಿ ಸ್ವರೂಪ್ ಪ್ರಕಾಶ್ ಅವರನ್ನು ಕೂಡ ಸೋಲ್ಸಕ್ ಹೋರಾಡ್ತಾರೋ, ಅಥವಾ ತಮ್ಮ ರಾಜಕೀಯ ಅಸ್ತಿತ್ವ ಕಳೆದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಬೇರೆ ಪಕ್ಷದಿಂದ ಬಂದು ಅಥವಾ ಪಕ್ಷೇತರರಾಗಿ ಬಂದು ಸ್ಪರ್ಧೆ ಮಾಡ್ತಾರೋ ಅದನ್ನ ನೋಡ್ಬೇಕು ಅದಾಮೇಲೆ. ಬಟ್ ಇವತ್ತಿನ ಮಟ್ಟಿಗೆ ಹಾಸನದ ರಿಪೋರ್ಟ್ ನೋಡ್ತಾ ಹೋದ್ರೆ ಸ್ವರೂಪ್ ಪ್ರಕಾಶ್ ಅವರು ಅವರ ಸ್ಥಿತಿ ಹಿಂಗಿದೆ. ಇನ್ನು ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾರೆ ಎಚ್ ಡಿ ರೇವಣ್ಣ ಅವರು. ಎಚ್ ಡಿ ರೇವಣ್ಣ ಅವರು ನಾನು ಪ್ರಾರಂಭದಲ್ಲೇ ಹೇಳಿದೆ, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದರೂ ಕೂಡ ರೇವಣ್ಣ ಇಡೀ ಹಾಸನ ಜಿಲ್ಲೆಯ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಕೈ ಆಡಿಸ್ತಾ ಇದ್ರು. ಕಾರಣ ಎಲ್ಲ ಕಡೆ ತಮ್ಮ ಕ್ಷೇತ್ರದ ತಮ್ಮ ಪಕ್ಷದ ಶಾಸಕರುಗಳೇ ಇದ್ರು. ಹೀಗಾಗಿ ರೇವಣ್ಣ ಅವ್ರನ್ನ ಕೇಳೇ ಎಲ್ಲ ಕೆಲಸ ಮಾಡಬೇಕಾಗಿತ್ತು ಬೇರೆ ಶಾಸಕರು. ಬಟ್ ಇವತ್ತು ರೇವಣ್ಣ ಅವರ ಸ್ಥಿತಿ ಹಂಗಿಲ್ಲ. ಏಕಮೇವ ಚಕ್ರಾಧಿಪತಿ ಎಂಬಂತಿದ್ದ ರೇವಣ್ಣ ಅವರ ಸ್ಥಿತಿ ಇವತ್ತು ಮೊದಲಂತಿಲ್ಲ. ಹೊಳೆನರಸೀಪುರಕ್ಕೆ ಯಾರೂ ಮುಂದೆ ಮಾಡಕ್ ಆಗಲ್ರಿ, ಮಾಡಕ್ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟದ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ ರೇವಣ್ಣ ಅವರು. ಬಟ್ ಅಭಿವೃದ್ಧಿ ಮಾತ್ರ ರೇವಣ್ಣ ಅವ್ರನ್ನ ಕೈ ಹಿಡಿತು. ಆದ್ರೆ ಅವರ ನಡವಳಿಕೆ, ಅವರ ಪುತ್ರರ ನಡವಳಿಕೆ ರೇವಣ್ಣ ಅವರಿಗೆ ಮುಳುವಾಗಿ ಪರಿಣಮಿಸಿತು. ರೇವಣ್ಣ ಅವರ ಸರ್ವಾಧಿಕಾರಿ ಧೋರಣೆ, ರೇವಣ್ಣ ಅವರ ಡಿಕ್ಟೇಟರ್ಶಿಪ್ ಅನ್ನ ಜನ ವಿರೋಧಿಸಕ್ಕೆ ಪ್ರಾರಂಭ ಮಾಡಿದ್ರು. ಇದರ ಪರಿಣಾಮವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರೇವಣ್ಣ ಅವರು ಗೆದ್ದಿದ್ದು ಕೇವಲ ಮೂರು ಸಾವಿರ ಮತಗಳಿಂದ ಅಂತರದಿಂದ ಅಷ್ಟೇ. ಕೇವಲ ಮೂರು ಸಾವಿರ ಮತಗಳ ಅಂತರದಲ್ಲಿ ಗೆದ್ರು ರೇವಣ್ಣ ಅವರು. ಅವರ ಎದುರಾಗಿ ಸ್ಪರ್ಧೆ ಮಾಡಿದ್ದ, ಮೊದಲ ಬಾರಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದ ಶ್ರೇಯಸ್ ಪಟೇಲ್ ಇನ್ನು ಒಂದೂವರೆ ಸಾವಿರ ಓಟ್ ತಗೊಂಡಿದ್ರೆ ರೇವಣ್ಣ ಅವರು ಸೋಲ್ಬೇಕಾಗಿತ್ತು. ಕೇವಲ ಒಂದೂವರೆ ಸಾವಿರ ಓಟ್. ಅವತ್ತು ಹ್ಮ್ ಶ್ರೇಯಸ್ ಪಟೇಲ್ನ ಸೀರಿಯಸ್ ಆಗಿ ತಗೊಂಡು ಇದೇ ಸಿದ್ದರಾಮಯ್ಯ ಅವರೇನಾದ್ರೂ ಹೊಳೆನರಸೀಪುರಕ್ಕೆ ಬಂದು ಭಾಷಣ ಮಾಡಿಬಿಟ್ಟಿದ್ದಾರೆ, ರೇವಣ್ಣ ಅವರು ಇವತ್ತು ಸೋಲ್ಬೇಕಾಗಿತ್ತು. ಬಹಳ ಪ್ರಯಾಸದ ಗೆಲುವನ್ನ ಸಾಧಿಸಿದವರು ರೇವಣ್ಣ ಅವರು. ಇದರ ಬೆನ್ನಲ್ಲೇ ಎಂಪಿ ಎಲೆಕ್ಷನ್ ಸಂದರ್ಭದಲ್ಲಿ ತಮ್ಮ ಪುತ್ರನನ್ನ ಗೆಲ್ಲಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅದಾದ ನಂತರ ತಮ್ಮ ಪುತ್ರ ಪ್ರಜ್ವಲ್ ರೇವಣ್ಣ ಅವರಿಂದ ಅವರಿಗೆ ಬಂದಂತಹ ಕಪ್ಪು ಚುಕ್ಕೆ, ಪರಪ್ಪನ ಅಗ್ರಹಾರದಲ್ಲಿ ದೇವೇಗೌಡರ ಇನಾಗ್ರೇಟ್ ಮಾಡಿದ್ದ ಪರಪ್ಪನ ಅಗ್ರಹಾರದಲ್ಲಿ ದಿನ ಕಳೆಯಬೇಕಾದಂತಹ ಸಂದರ್ಭಗಳು, ಇದಾದ ನಂತರ ಭವಾನಿ ರೇವಣ್ಣ ಅವರ ಮೇಲೆ ಬಂದಂತ ಆರೋಪ, ಪ್ರಜ್ವಲ್ ರೇವಣ್ಣ ಜೈಲಿನಲ್ಲೇ ಇರಬೇಕಾದಂತ ಸಂದರ್ಭ, ಮತ್ತೋರ್ವ ಪುತ್ರ ಸೂರಜ್ ರೇವಣ್ಣ ಅವರ ಮೇಲೆ ಬಂದಂತ ಆರೋಪ, ಇವೆಲ್ಲವೂ ಕೂಡ ರೇವಣ್ಣ ಅವರನ್ನ ಮಾನಸಿಕವಾಗಿ ಕುಗ್ಗಿಸುವಂತೆ ಮಾಡಿತು.
ಲಿಟ್ರಲಿ ರೇವಣ್ಣ ಅವರು ಮೈಕ್ ಮುಂದೆ ಸಭೆ ಸಮಾರಂಭದಲ್ಲಿ ನಮ್ಮನ್ನ, ನಂದು ಸ್ವಾತಿ ನಕ್ಷತ್ರ, ನನ್ನ ಯಾರು ಏನು ಮಾಡಕ್ಕಾಗೋದಿಲ್ಲ, ನಮ್ಮನ್ನ ಯಾರು ಮುಗಿಸ್ತೀವಿ ಅಂತ ಅನ್ನಕ್ಕಾಗೋದಿಲ್ಲ, ನಾವು ಸದೃಢರಾಗಿದ್ದೇವೆ, ಮತ್ತೆ ಪಕ್ಷ ಕಟ್ತೀವಿ, ಕಾರ್ಯಕರ್ತರಿಗೂ ಹುಮ್ಮಸ್ ತುಂಬ್ತೀವಿ, ಮತ್ತೊಂದು ಇನ್ನೊಂದು ಮಗದೊಂದು ಏನೇ ಹೇಳಬಹುದು. ಆದರೆ ಆ ಯಾವ್ದೋ ಇದೆಯಲ್ಲ ಸಾಂಗು, ರೇವಣ್ಣ ಅವರಲ್ಲಿ ಈ ಮುಂಚೆ ಇದ್ದ ಮಿಂಚು ಇಲ್ಲ ಅಂತ, ಹಂಗೆ ರೇವಣ್ಣ ಅವರಲ್ಲಿ ಈ ಹಿಂದೆ ಇದ್ದಂತಹ ಆ ವರ್ಚಸ್ಸು, ಆ ಶಕ್ತಿ ಮತ್ತೊಂದು ಇವೆಲ್ಲವೂ ಕೂಡ ಕಾಣಿಸ್ತಾ ಇಲ್ಲ ಇವತ್ತಿನ ದಿವಸಕ್ಕೆ. ಮಾನಸಿಕವಾಗಿ ಸಾಕಷ್ಟು ಕುಗ್ಗಿದ್ದಾರೆ ರೇವಣ್ಣ ಅವರು ಅನ್ನೋದು ಗೊತ್ತಾಗುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಹೊಳೆನರಸೀಪುರದಲ್ಲಿ ಮೊದಲು ರೇವಣ್ಣ ಅವರ ಮನೆ ಮುಂದೆಯೇ ಎಲ್ಲಾ ಬಸ್ಗಳು ಮತ್ತೊಂದು ಎಲ್ಲ ಅಲ್ಲೇ ಹೋಗ್ಬೇಕಾಗಿತ್ತು. ಬಸ್ ಹೋಗ್ಬೇಕು ಅಂದ್ರೆ ರೇವಣ್ಣ ಅವ್ರ ಮನೆ ಮುಂದೆನೆ ಹೋಗ್ಬೇಕಾಗಿತ್ತು, ಟ್ರೈನ್ ಹೋಗ್ಬೇಕು ಅಂತ ಅಂದ್ರೆ ಅವ್ರ ಮನೆ ಮುಂದೆನೆ ಹೋಗ್ಬೇಕಾಗಿತ್ತು. ಆಗ ನಾವಲ್ಲಿ ನೋಡ್ತಾ ಇದ್ವಿ, ಕಾರ್ ಹೋಗ್ಬೇಕು ಅಂದ್ರು ಅಲ್ಲೇ ಹೋಗ್ಬೇಕು, ಬೈಕ್ ಹೋಗ್ಬೇಕು ಅಂದ್ರು ಅಲ್ಲೇ ಹೋಗ್ಬೇಕಾಗಿತ್ತು. ಆಗ ನಾವು ನೋಡ್ತಾ ಇದ್ವಿ, ರೇವಣ್ಣ ಅವರ ಮನೆ ಹತ್ರ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಜನದ ಜಂಗುಳಿ ಇರ್ತಾ ಇತ್ತು, ಜನರ ಜಂಗುಳಿ ಇರ್ತಾ ಇತ್ತು. ಸರ್ಕಾರ ಯಾವ್ದೇ ಇರಲಿ, ರೇವಣ್ಣ ಅವ್ರ ಹತ್ರಕ್ಕೆ ಹೋದ್ರೆ ನಮ್ ಕೆಲಸ ಆಗುತ್ತೆ ಅಂತ ಜನ ಭಾವಿಸಿದ್ರು. ಜನ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ರೇವಣ್ಣ ಅವ್ರನ್ನ ಕಾಯ್ತಾ ಇದ್ರು, ಅವ್ರು ಬರೋವರೆಗೂ ಕಾಯ್ತಾ ಇದ್ರು, ಮನೆ ಮುಂದೆ ಇರ್ತಾ ಇದ್ರು. ಬಟ್ ಇವತ್ತಿನ ಪರಿಸ್ಥಿತಿ ಹೊಳೆನರಸೀಪುರದಲ್ಲಿ ನೀವು ನೋಡ್ತಾ ಹೋದ್ರೆ ರೇವಣ್ಣ ಅವರ ಮನೆ ಮುಂದೆ ಇಬ್ರು ಪೊಲೀಸರು ಬಿಟ್ರೆ ಇನ್ಯಾರನ್ನೂ ಕಾಣಕ್ ಸಾಧ್ಯ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಅವ್ರ ಮನೆಯೇ ಇರೋದಿಲ್ಲ. ರೇವಣ್ಣ ಅವ್ರನ್ನೇ ನಾವು ನೋಡಕ್ ಆಗ್ತಾ ಇಲ್ಲ ಅವ್ರ ಮನೆಯಲ್ಲಿ. ಭವಾನಿ ರೇವಣ್ಣ ಅವ್ರು ಹೊಳೆನರಸೀಪುರದಲ್ಲಿ ಇಲ್ಲ, ಪ್ರಜ್ವಲ್ ರೇವಣ್ಣ ಜೈಲಲ್ಲಿದ್ದಾರೆ, ಸೂರಜ್ ರೇವಣ್ಣ ತೋಟದಲ್ಲಿರ್ತಾರೆ. ಇವತ್ತು ಈ ಕ್ಷಣಕ್ಕೂ ಕೂಡ ರೇವಣ್ಣ ಅವರೇ ಹೊಳೆನರಸೀಪುರದ ಶಾಸಕರಾದ್ರೂ ಕೂಡ ಇವತ್ತು ಜನ ಶ್ರೇಯಸ್ ಪಟೇಲ್ ಮನೆ ಮುಂದೆ ಇರ್ತಾರೆ. ಅವತ್ತು ರೇವಣ್ಣ ಅವರ ಮನೆ ಮುಂದೆ ಏನು ಜನಸಾಗರ ಇರ್ತಾ ಇತ್ತು, ಇವತ್ತು ಅದು ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ ಮನೆ ಹತ್ರ ಶಿಫ್ಟ್ ಆಗೋಗ್ಬಿಟ್ಟಿದೆ. ಇನ್ನು ಸದಾ ಹಾಸನಕ್ಕೆ ಬಂದು ಜಿಲ್ಲೆಯ ಸಮಸ್ಯೆಗಳು, ರಾಜ್ಯದ ಸಮಸ್ಯೆಗಳನ್ನ ಎತ್ತಿ ಹಿಡಿತಾ ಇದ್ದ ರೇವಣ್ಣ ಅವರು ಇವತ್ತು ಆ ಸ್ಥಿತಿಯಲ್ಲಿಲ್ಲ, ಡಿಸ್ಟರ್ಬ್ ಆಗಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವ್ರನ್ನ ಹೊರಗೆ ಕರ್ಕೊಂಬರಕ್ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಈ ಕೇಸ್ ನಾವು ತಗೊಳ್ಳೋದಿಲ್ಲ ಅಂತ ಒಂದೇ ಮಾತಲ್ಲಿ ರಿಜೆಕ್ಟ್ ಮಾಡಿ ಕಳಿಸ್ತು. ಇನ್ನು ಆರು ತಿಂಗಳು ಬರಬೇಡಿ ಕಡಿಕೆ ಅಂತ ಹೇಳಿ ಕಳಿಸ್ತು. ಹೈಕೋರ್ಟ್ ನಲ್ಲಿ ಬೇಲ್ ರಿಜೆಕ್ಟ್ ಆಗಿದೆ. ಇನ್ನು ಪುತ್ರ ನಾಲ್ಕು ತಿಂಗಳು ಹೊರಗೆ ಬರಕ್ ಆಗದೆ ಇರೋ ಪರಿಸ್ಥಿತಿ. ಸೊ ಹೊಳೆನರಸೀಪುರದಲ್ಲಿ ಜೆಡಿಎಸ್ ನ ವಿರೋಧ ಅಲೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ. ಬಿಜೆಪಿಗೆ ಬೇಸಿಲ್ಲ, ಕಾಂಗ್ರೆಸ್ ಸದ್ಯ ಅಲ್ಲಿ ಟ್ರೆಂಡ್ ಅಲ್ಲಿ ಇದೆ. ಹಾಗಾಗಿ ಹೊಳೆನರಸೀಪುರದಲ್ಲೇ ಪಕ್ಷ ಸಂಘಟನೆ ಮಾಡೋದು ಬಹಳ ಕಷ್ಟದ ಪರಿಸ್ಥಿತಿ. ಇನ್ನು ಹಾಸನದಲ್ಲಿ ನಾನು ಆಗ್ಲೇ ಹೇಳಿದ್ನಲ್ಲ, ಹಾಸನದಲ್ಲಿ ಕಳೆದ ಬಾರಿ ಜೆಡಿಎಸ್ಗೆ ಸಿಕ್ಕಾಪಟ್ಟೆ ವೇವಿತ್ತು ಅನ್ನೋದಲ್ಲ, ಪ್ರೀತಮ್ ಗೌಡ್ರನ್ನ ಸೋಲಿಸಬೇಕು ಅನ್ನೋ ಕಾರಣಕ್ಕೆ ಮುಸಲ್ಮಾನ ಓಟ್ಗಳೆಲ್ಲವೂ ಕೂಡ ಒಂದ್ ಸೈಡ್ ಆಯ್ತು ಜೆಡಿಎಸ್ಗೆ, ಇವೆಲ್ಲವೂ ಕೂಡ ಪ್ಲಸ್ ಆಯ್ತು. But J D S B J P ಹಿಂಗೆ ಮೈತ್ರಿಯಲ್ಲಿದ್ರೆ ಮುಸಲ್ಮಾನರ ಓಟ್ಗಳು ಈ ಬಾರಿ ಜೆಡಿಎಸ್ ಬೀಳೋದಿಲ್ಲ. ಇದು ಹಾಸನದ ಪರಿಸ್ಥಿತಿ. ಹೊಳೆನರಸೀಪುರ ಹೊಳೆನರಸೀಪುರದಲ್ಲಿ ಜೆಡಿಎಸ್ ವಿರೋಧಿ ಅಲೆ, ರೇವಣ್ಣ ಕುಟುಂಬದ ಅಲೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಇನ್ನು ಚನ್ನರಾಯಪಟ್ಟಣ ಚನ್ನರಾಯಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಜೆಡಿಎಸ್ ನ ಶಾಸಕರಿದ್ದಾರೆ. ಸಿ ಎನ್ ಬಾಲಕೃಷ್ಣ ಅವರು ದೇವೇಗೌಡರ ಸಂಬಂಧಿ.
ಸಿ ಎನ್ ಬಾಲಕೃಷ್ಣ ಅವರ ವಿಚಾರಕ್ಕೆ ಬಂದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಬಾಲಕೃಷ್ಣ ಅವರು ಎಂದೂ ಕೂಡ ರಾಜಿಯಾದವರಲ್ಲ. ಆದ್ರೆ ಬಾಲಕೃಷ್ಣ ಅವರು ರಾಜ್ಯ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ್ರು. ಯಾವಾಗ ರಾಜ್ಯ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ್ರೋ ಬಾಲಕೃಷ್ಣ ಅವರು ಕ್ಷೇತ್ರದಲ್ಲಿ ಜನರಿಗೆ ಸಿಕ್ಕುವಕ್ಕಿಂತ ಹೆಚ್ಚಾಗಿ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಕಾಲವನ್ನ ಕಳೆಯಬೇಕಾದಂತ ಅನಿವಾರ್ಯತೆ ನಿರ್ಮಾಣವಾಯಿತು. ಹೀಗಾಗಿ ಬಾಲಕೃಷ್ಣ ಅವರು ಬೆಂಗಳೂರಿನಲ್ಲಿ ಜಾಸ್ತಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಕ್ಷೇತ್ರದ ಜನರಿಗೆ ಈ ಮೊದಲು ಸಿಕ್ಕಂತೆ ಸುಲಭವಾಗಿ ಆಕ್ಸೆಸ್ ಇಲ್ಲ ಬಾಲಕೃಷ್ಣ ಅವ್ರನ್ನ ಭೇಟಿ ಮಾಡಕ್ಕೆ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಚನ್ನರಾಯಪಟ್ಟಣದಲ್ಲಿ. ಇನ್ನು ಚನ್ನರಾಯಪಟ್ಟಣದಲ್ಲಿ ಸಂಪೂರ್ಣವಾಗಿ ಜೆಡಿಎಸ್ ಬೆಲ್ಟೆ ಇದೆ ಅಂತಲ್ಲ, ಅಲ್ಲಿ ಕಾಂಗ್ರೆಸ್ ಕೂಡ ಟಕ್ಕರ್ ಕೊಡುವಷ್ಟು ಸಶಕ್ತವಾಗಿ ಇದೆ ಚನ್ನರಾಯಪಟ್ಟಣದಲ್ಲಿ. ಈ ಹಿನ್ನೆಲೆಯಲ್ಲಿ ಬಾಲಕೃಷ್ಣ ಅವರು ಬೆಂಗಳೂರಿನಲ್ಲಿ ಬ್ಯುಸಿ ಆಗಿರೋದ್ರಿಂದ ಕ್ಷೇತ್ರದ ಹಿಡಿತ ಒಂದಿಷ್ಟು ಕಳೆದ ಹೋಗಬಹುದೇನೋ ಅಂತ ಅನ್ನಬಹುದು. ಬಟ್ ಆದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೂ ಕೂಡ ಬಾಲಕೃಷ್ಣ ಅವರು ರಾಜಿ ಆಗಿಲ್ಲ. ಇನ್ನು ಮುಂದುವರೆದು ಅರಕಲಗೂಡು ವಿಧಾನಸಭಾ ಕ್ಷೇತ್ರ. ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಜೆಡಿಎಸ್ ನ ಶಾಸಕರಿದ್ದಾರೆ ಎ ಮಂಜು ಅವರು. ಎ ಮಂಜು ಅವರು ಜೆಡಿಎಸ್ನ ಶಾಸಕರಾಗಿದ್ದರೂ ಕೂಡ ಅವರು ಅರಕಲಗೂಡಿಗೆ ಮಾತ್ರ ಸೀಮಿತರಾಗಿದ್ದಾರೆ. ಇಡೀ ಜಿಲ್ಲೆ ಮಟ್ಟದಲ್ಲಿ ಸಂಘಟನೆ ಮತ್ತೊಂದು ಇನ್ನೊಂದೇನಿಲ್ಲ. ಆ ಅರಕಲಗೂಡಿಗೆ ಸೀಮಿತ ಆಗಿದ್ದಾರೆ. ಅರಕಲಗೂಡಿಗೆ ಏನು ಅನುದಾನ ಬರುತ್ತೆ ಅಷ್ಟು ಕೆಲಸ ಮಾಡ್ತಿದ್ದಾರೆ. ಅಲ್ಲಿ J D S B J P ಮೈತ್ರಿ ಇದ್ರು ಕೂಡ ಅವ್ರು ಇವತ್ತಿಗೂ ಕೂಡ ಬಿಜೆಪಿನ ಬಿಜೆಪಿಯಲ್ಲಿ ಇರ್ತಕ್ಕಂಥ ಹಿರಿಯ ರಾಜಕಾರಣಿ ಎ ಟಿ ರಾಮಸ್ವಾಮಿ ಅವರ ವಿರುದ್ಧವಾಗೇ ಹೋರಾಡ್ತಾ ಇದ್ದಾರೆ. ಮತ್ತೊಂದು ಅಲ್ಲೇನ್ ಮೈತ್ರಿ ಪಾಲನೆ ಆಗ್ತಾ ಇಲ್ಲ. ಇದರೊಟ್ಟಿಗೆ ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ ಲೀಡರು ಅರಕಲಗೂಡಲ್ಲಿ, ಇವೆಲ್ಲ ಒಂದ್ ಕಡೆ ಇದೆ. ಈಗಿರುವ ಇಲ್ಲಿಯ ಇಷ್ಟು ಶಾಸಕರ ಪೈಕಿ ಜಿಲ್ಲಾ ಸಂಘಟನೆ ವಿಚಾರಕ್ಕೆ ಹ್ಮ್ ಹೊರಟರೆ ಎಲ್ಲ ಅವರವ್ರ ಕ್ಷೇತ್ರದಲ್ಲಿ ಅವ್ರವ್ರು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇನ್ನು ಹಾಸನ ಶಾಸಕರು ಹಾಸನದಲ್ಲಿ ಬ್ಯುಸಿ ಆಗಿದ್ದಾರೆ, ಹೊಳೆನರಸೀಪುರ ಶಾಸಕರು ಹೊಳೆನರಸೀಪುರದಲ್ಲಿ ಸಿಗ್ತಾ ಇಲ್ಲ, ಚನ್ನಪಟ್ಟಣ ಶಾಸಕರು ಬೆಂಗಳೂರಲ್ಲಿದ್ದಾರೆ, ಅರಕಲಗೂಡು ಶಾಸಕರು ಅರಕಲಗೂಡಿಗೆ ಮಾತ್ರ ಸೀಮಿತರಾಗಿದ್ದಾರೆ. ಇನ್ನ ಇನ್ನೊಂದು ಎಂ ಪಿ ಸ್ಥಾನ, ಅದನ್ನು ಕೂಡ ಪ್ರಜ್ವಲ್ ರೇವಣ್ಣ ಅವರು ಕಳ್ಕೊಂಡಿದ್ದಾರೆ. ಶ್ರೇಯಸ್ ಪಟೇಲ್ ಅವರಿಗೆ ಅದು ದಕ್ಕುವಂತೆ ಮಾಡಿದ್ದಾರೆ, ತಾವೇ ಮಾಡಿಕೊಂಡ ಸ್ವಯಂಕೃತ ಅಪರಾಧಗಳಿಂದಾಗಿ. ಮತ್ತೊಂದು M L C Suraj Revanna ಅವರು ಜೆಡಿಎಸ್ ಪಕ್ಷದಿಂದ ಕಾಣುವವರು. ಸೂರಜ್ ರೇವಣ್ಣ ಅವರು ಇತ್ತೀಚೆಗಷ್ಟೇ ತಮ್ಮ ಹುಟ್ಟುಹಬ್ಬದ ಭಾಷಣದಲ್ಲಿ ಮಾತನಾಡಬೇಕಾದ್ರೆ ಬಹಳ ಅಬ್ಬರಿಸಿ ಬೊಬ್ಬಿರಿದು ಮಾತನಾಡಿದ್ರು. ಜನ ಭಾವಿಸಿದ್ರು, ಏ ಸೂರಜ್ ರೇವಣ್ಣ ಅವರು ಚಾರ್ಜ್ ತಗೊಂಡ್ರು, ಮುಳುಗುತ್ತಿರುವ ಹಾಸನದ ಜೆಡಿಎಸ್ನ ಹಡಗನ್ನ ಮತ್ತೆ ಎತ್ತಲಿಕ್ಕೆ ಯುವಕ ನಾಯಕನಾಗಿ ಸೂರಜ್ ರೇವಣ್ಣ ಬಂದ್ಬಿಟ್ಟಿದ್ದಾರೆ, ಸೂರಜ್ ರೇವಣ್ಣ ಹೊಸದಾಗೇನೋ ಮಾಡ್ತಾರೆ, ಬಹಳ ಅಗ್ರೆಸಿವ್ನೆಸ್ ಕಾಣಿಸ್ತಾ ಇದೆ ಸೂರಜ್ ರೇವಣ್ಣ ಅವರಲ್ಲಿ, ಪಕ್ಷ ಸಂಘಟನೆ ಮಾಡ್ತೀವಿ, ಪಡುಲಿಪ್ಪೆಯಿಂದ ಬೆಂಕಿಯ ಕಿಡಿ ಹಚ್ಚಿದೆ, ಪ್ರಕಾಶಮಾನವಾಗಿ ಬೆಳಗುತ್ತೆ, ಸೂರಜ್ ಅಣ್ಣ ಪ್ರಜ್ವಲ್ ರೇವಣ್ಣ ಇಬ್ರು ಸೇರ್ಕೊಂಡು ಹಾಸನದಲ್ಲಿ ಮತ್ತೆ ಜೆಡಿಎಸ್ ನ ತಗೊಂಡ್ಬರ್ತೀವಿ, ಹಂಗೆ ಹಿಂಗೆ ಅಂತ ಭಾಷಣ ಮಾಡಿ ಚಪ್ಪಾಳೆ ಶಿಳ್ಳೆ ಜನ ಎಲ್ಲ ಹೊಡೆದ್ರು. ಬಟ್ ಪರಿಸ್ಥಿತಿ ನೋಡ್ತಾ ಹೋದ್ರೆ ಅದಾದ್ಮೇಲೆ ಮತ್ತೆ ಸೂರಜ್ ರೇವಣ್ಣ ಅವರು ಮತ್ತೆ ಅದೇ ದಂಡಿನಲ್ಲಿ ತಮ್ಮ ತೋಟಕ್ಕೆ ಸೀಮಿತರಾದ್ರು. ಮತ್ತೆಲ್ಲೂ ಕೂಡ ಹೊರಗಡೆ ಅಗ್ರೆಸಿವ್ ಆಗಿ ಬರಲಿಲ್ಲ, ಕಾಣಿಸ್ಕೊಳ್ತಾ ಇಲ್ಲ. ಜನರ ನಿರೀಕ್ಷೆ ಮತ್ತೆ ಹುಸಿಯಾಯ್ತು.
ಸದ್ಯ ಸಕಲೇಶಪುರ ವಿಧಾನಸಭಾ ಕ್ಷೇತ್ರ, ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ ಸದ್ಯ ಬಿಜೆಪಿಯ ಎಂ ಎಲ್ ಎ ಆಗಿರ್ತಕ್ಕಂಥ ಸಿಮೆಂಟ್ ಮಂಜು ಅವರು. ಸಿಮೆಂಟ್ ಮಂಜು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೂ ಕೂಡ ಫೇಲ್ ಆಗಿಲ್ಲ ಬಿಜೆಪಿಯ ಶಾಸಕರು. ಆದ್ರೆ ಜೆಡಿಎಸ್ ಬಿಜೆಪಿ ಮೈತ್ರಿ ಇದೆ ಅಲ್ಲಿ. ಜೆಡಿಎಸ್ ನ ಶಾಸಕರನ್ನ ಸೋಲಿಸಿ ಸಿಮೆಂಟ್ ಮಂಜು ಶಾಸಕರಾದವರು. ಇಲ್ಲೂ ಕೂಡ ಇದೇ ಕಥೆ. ಮತ್ತೇನಾದ್ರೂ ಜೆಡಿಎಸ್ ಬಿಜೆಪಿ ಮೈತ್ರಿ ಇದೇ ರೀತಿ ಮುಂದುವರೆದರೆ sitting M L A BJP ಅವರೇ ಇರೋದ್ರಿಂದ, ನೀವು ಹಾಸನದಲ್ಲಿ sitting M L A J D S ಇದ್ದಾರೆ, ನಮಗೆ ಟಿಕೆಟ್ ಬೇಕು ಅಂತ ಕೇಳ್ತಿದ್ದೀರಲ್ಲಪ್ಪ, ಹಂಗೆ ಸಿಟ್ಟಿಂಗ್ ಎಂ ಎಲ್ ಎ ಇಲ್ಲಿ ಬಿಜೆಪಿ ಇದ್ದಾರೆ, ಸೊ ಹಂಗಾಗಿ ನಮಗೆ ಕೊಡಬೇಕು ಅಂತ ಏನಾದ್ರು ಕೇಳಿಬಿಟ್ಟರೆ ಎಚ್ ಕೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಕ್ಕಾಗೋದಿಲ್ಲ. ಎಚ್ ಕೆ ಕುಮಾರಸ್ವಾಮಿ ಅವರು ಸೋತ ಮೇಲೆ ಬಿಜೆಪಿ ಆಡಳಿತ ಪಕ್ಷದಲ್ಲಿ ಅಂತ ಅಂದ್ರೆ ಅಲ್ಲಿ ಶಾಸಕರು ಆಡಳಿತದಲ್ಲಿ ಬಿಜೆಪಿ ಅವರಿದ್ದಾರೆ, ಮೈತ್ರಿ ಇದೆ, ಹಂಗಾಗಿ ಅವ್ರ ವಿರುದ್ಧ ಮಾತಾಡಕ್ಕಾಗತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಎಚ್ ಕೆ ಕುಮಾರಸ್ವಾಮಿ ಅವರಿದ್ದಾರೆ. ಅವರು ಅಧಿಕಾರದಲ್ಲಿ ಇದ್ದಾಗಲೇ ಯಾರ ವಿರುದ್ಧವೂ ಮಾತಾಡ್ಲಿಲ್ಲ. ಅಧಿಕಾರದಲ್ಲಿ ಇದ್ದಾಗಲೇ ಅವ್ರನ್ನ ಯಾವಾಗ್ಲೂ ಕೂಡ ಅವ್ರನ್ನೊಂಥರ ಇದಕ್ಕೆ ಹೋಲಿಸ್ತಾ ಇದ್ರು ಯಾವಾಗ್ಲೂ. ಹ್ಮ್ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವ್ರು ಹೆಂಗೆ ಅಂತ ಅಂದ್ರೆ ಒಂಥರ ಗೋಮಾತೆ ತರ, ಹಿಂದೆ ಬಂದ್ರೆ ಆಯಲ್ಲ, ಮುಂದೆ ಬಂದ್ರೆ ಹಿಂದೆ ಬಂದ್ರೆ ಒದಿಯಲ್ಲ, ಮುಂದೆ ಬಂದ್ರೆ ಆಯಲ್ಲ ಅನ್ನೋ ತರ ಈ ತರ ಸ್ಥಿತಿಯಲ್ಲಿ ಇದ್ರು. ಇನ್ನು ಅಧಿಕಾರವೂ ಇಲ್ಲ, ಬಿಜೆಪಿ ಅವರು ಅಧಿಕಾರದಲ್ಲಿದ್ದಾರೆ, ಇದರೊಟ್ಟಿಗೆ ಮೈತ್ರಿ ಬೇರೆ ಇದೆ. ಹಂಗಾಗಿ ಕುಮಾರಸ್ವಾಮಿ ಅವರು ಅಲ್ಲಿ ಸದ್ಯ ನ್ಯೂಟ್ರಲ್ ಆಗಿದ್ದಾರೆ. ಯಾವುದೇ ಪಕ್ಷ ಸಂಘಟನೆ ಮತ್ತೊಂದು ಇನ್ನೊಂದು ಯಾವ್ದ್ರಲ್ಲೂ ತೊಡಗಿಲ್ಲ. ಇನ್ನು ಬೇಲೂರು ವಿಧಾನಸಭಾ ಕ್ಷೇತ್ರ, ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲೂ ಕೂಡ ಬಿಜೆಪಿಯ ಶಾಸಕರಿದ್ದಾರೆ. ಬಿಜೆಪಿಯ ಶಾಸಕರು ಅಧಿಕಾರದಲ್ಲಿರೋದು ಜೆಡಿಎಸ್ ಶಾಸಕರನ್ನ ಸೋಲಿಸಿ. ಇಲ್ಲೂ ಕೂಡ ಇದೇ ಕತೆ. ಲಿಂಗೇಶ್ ಅವರು ಜೆಡಿಎಸ್ ನ ಜಿಲ್ಲಾಧ್ಯಕ್ಷರು, ಅಲ್ಲಿಯ ಶಾಸಕರಾಗಿದ್ದವರು, ಅವರನ್ನ ಸೋಲಿಸಿದ್ದಾರೆ ಬಿಜೆಪಿಯ ಶಾಸಕರು ಬೇಲೂರಿನಲ್ಲಿ. ಇನ್ನು ಬೇಲೂರಿನಲ್ಲೂ ಕೂಡ ಇದೇ ಕತೆ. ನೀವು ಹಾಸನದಲ್ಲಿ ಸಿಟ್ಟಿಂಗ್ ಎಂ ಎಲ್ ಎ ಕೊಡಬೇಕು ಅಂದ್ರೆ ಬೇಲೂರಲ್ಲೂ ಕೂಡ ಸಿಟ್ಟಿಂಗ್ ಎಂ ಎಲ್ ಎ ಕೊಡಿ ಅಂತ ಜನ ಕೇಳ್ತಾರೆ, ಸಾರಿ ಪಕ್ಷ ಕೇಳ್ತಾರೆ. ಪಕ್ಷ ಕೇಳಿದಾಗ ಮೈತ್ರಿ ಧರ್ಮ ಪಾಲನೆ ಮಾಡಿ ಅಲ್ಲಿ ಬಿಜೆಪಿಗೆ ಕೊಡಬೇಕಾದಂತ ಅನಿವಾರ್ಯತೆ ನಿರ್ಮಾಣವಾದ್ರೆ ಲಿಂಗೇಶ್ ಅವರು ಮತ್ತೆ ಸ್ಪರ್ಧೆ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಆ ಕ್ಷೇತ್ರವನ್ನ ಮರುತೆಕ್ಕೆಗೆ ಜೆಡಿಎಸ್ ಅಂತೂ ತಗೊಳಕ್ ಸಾಧ್ಯ ಇಲ್ಲ. ತಗೊಂಡ್ರೆ ಆಪೋಸಿಟ್ ಪಾರ್ಟಿ ಕಾಂಗ್ರೆಸ್ ತಗೊಬೇಕು. ಇನ್ನು ಬಿಜೆಪಿಯಲ್ಲಿ ಇರ್ತಕ್ಕಂತ ಮೈತ್ರಿ ಪಕ್ಷದ ಶಾಸಕರಾಗಿರ್ತಕ್ಕಂತ ಎಂತದವ್ರ ಹೆಸರು ಹುಲ್ಲಳ್ಳಿ ಸುರೇಶ್, ಹಾ ಹುಲ್ಲಳ್ಳಿ ಸುರೇಶ್ ಅವರು, ಅವ್ರ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಕ್ಷೇತ್ರದಲ್ಲಿ ಈ ಹಿಂದೆ ಹಾಸನದಲ್ಲಿ ಪ್ರೀತಮ್ ಗೌಡ್ರು ಹೆಂಗ್ ಆಡ್ತಾ ಇದ್ರು, ಇವತ್ತು ಬಿಜೆಪಿಯಲ್ಲಿ ಬೇಲೂರಲ್ಲಿ ಈ ಎಂತದು ಹುಲ್ಲಳ್ಳಿ ಸುರೇಶ್ ಅವರು ಆಡ್ತಾರೆ. ಹಂಗಾಗಿ ಹುಲ್ಲಳ್ಳಿ ಸುರೇಶ್ ಅವರ ವಿರುದ್ಧ ಸಿಕ್ಕಾಪಟ್ಟೆ ಆಡಳಿತ ವಿರೋಧಿ ಅಲೆ ಇದೆ ಅಲ್ಲಿ. ಯಾವ ಕಾರಣಕ್ಕೂ ಕೂಡ ಮತ್ತೊಮ್ಮೆ ಇವ್ರು ಶಾಸಕರಾಗೋದಿಲ್ಲ ಅನ್ನೋ ಸ್ಥಿತಿಯಲ್ಲಿ ಜನ ಇದ್ದಾರೆ. ಯಾವ ಕಾರಣಕ್ಕೂ ಮತ್ತೆ ಇಂಥವ್ರು ಶಾಸಕರಾಗಬಾರ್ದು ಅನ್ನೋ ಸ್ಥಿತಿಲಿ ಜನ ಇದ್ದಾರೆ. ಹಂಗಾಗಿ ಅಲ್ಲೂ ಕಷ್ಟ. ಇನ್ನು ಅದನ್ನು ಮುಂದುವರೆದು ಅರಸೀಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಹೋದ್ರೆ ಜೆಡಿಎಸ್ಸಿನ ಶಾಸಕರಾಗಿಯೇ ತಮ್ಮ ಅಧಿಕಾರವನ್ನ ಹಿಡಿದು ತಮ್ಮ ಒಂದು ವರ್ಚಸ್ಸನ್ನ ವೃದ್ಧಿ ಮಾಡ್ಕೊಂಡ್ ಬಂದಂತಹ ಶಿವಲಿಂಗೇಗೌಡರು ಸದ್ಯ ಕಾಂಗ್ರೆಸ್ಗೆ ಬಂದಿದ್ದಾರೆ. ಜೆಡಿಎಸ್ ವಿರುದ್ಧವಾಗಿ ತೊಡೆತಟ್ಟಿ ನಿಂತಿದ್ದಾರೆ. ಕಾಂಗ್ರೆಸ್ನ ಹಾಸನ ಜಿಲ್ಲೆಯಲ್ಲಿ ಇರುವ ಏಕೈಕ ಶಾಸಕರು ಶಿವಲಿಂಗೇಗೌಡರು. ಹಿಂಗಾಗಿ ಸರ್ಕಾರದಿಂದ ಯಾವುದೇ ಅನುದಾನಗಳು ಬಂದ್ರೆ ಅದನ್ನ ತಗೊಂಡೋಗಿ ಅವತ್ತು ರೇವಣ್ಣ ಹೆಂಗೆ ಒಳಸಪುರಕ್ಕೆ ತಗೊಂಡೋಗ್ತಾ ಇದ್ರು, ಇವತ್ತು ಹಂಗೆ ಅರಸೀಕೆರೆಗೆ ಶಿವಲಿಂಗೇಗೌಡರು ತಗೊಂಡೋಗ್ತಿದ್ದಾರೆ. ಯಾವುದೇ ಮಿನಿಸ್ಟರ್ ಬಂದ್ರೆ ಅರಸೀಕೆರೆಗೆ ಹೋಗ್ತಾರೆ. ಅರಸೀಕೆರೆಯಲ್ಲಿ ಅನುದಾನಗಳನ್ನ ತಗೊಂಡ್ಬಂದು ಅರಸೀಕೆರೆಯಲ್ಲಿ ಅಭಿವೃದ್ಧಿಯಲ್ಲಿ ತೊಡಗಿದ್ದಾರೆ ಶಿವಲಿಂಗೇಗೌಡರು. ಅಲ್ಲಿ ಜೆಡಿಎಸ್ ನ ಯಾವುದೇ ನಾಯಕರುಗಳು ಟಾಪ್ ಅಲ್ಲಿ ನಿಂತ್ಕೊಂಡು ಇವತ್ತು ಇದು ಮಾಡ್ತಾ ಇಲ್ಲ. ಬೇರೆ ನಾಯಕರುಗಳು ಶಿವಲಿಂಗೇಗೌಡರಿಗೆ ಟಕ್ಕರ್ ಕೊಡುವ ರೀತಿಯಲ್ಲಿ ಇಲ್ಲ. ಇದು ಹಾಸನ ಜಿಲ್ಲೆಯ ಜೆಡಿಎಸ್ನ ನಾಯಕರು, ಅಲ್ಲಿಯ ಶಾಸಕರುಗಳ ಪರಿಸ್ಥಿತಿ. ಇವೆಲ್ಲವನ್ನ ಮೀರಿ ದೇವೇಗೌಡರು ಹಾಸನ ವಿಧಾನಸಭಾ ಕ್ಷೇತ್ರ, ಹಾಸನ ಜಿಲ್ಲೆಯಲ್ಲಿ ಬಂದು ನಾನು ಮೂರು ವಾರಗಳ ಕಾಲ ನಿಂತು ಪಕ್ಷವನ್ನ ಸದೃಢಗೊಳಿಸ್ತೀನಿ, ಸಂಘಟನೆ ಮಾಡ್ತೀನಿ, ಮತ್ತೊಂದು ಇನ್ನೊಂದು ಅಂತ ಹೇಳ್ತಾ ಇದ್ದಾರೆ. ಅದು ಅವರ ಆಶಯ. ಕಳೆದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ದೇವೇಗೌಡರು ಕೇವಲ ಜಿಲ್ಲೆಯಲ್ಲ, ಇಡೀ ಜಿಲ್ಲೆಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಗ್ರಾಮ ಪಂಚಾಯಿತಿಯ ಮಟ್ಟಕ್ಕೆ ಹೋಗಿ ಭಾಷಣವನ್ನ ಮಾಡಿ, ಗ್ರಾಮ ಪಂಚಾಯಿತಿ ಮಟ್ಟಕ್ಕೆ ಹೋಗಿ ಪಕ್ಷದ ಪರ ಪ್ರಚಾರವನ್ನ ಮಾಡಿದ್ರು. ಇಳಿ ವಯಸ್ಸಲ್ಲಿ ಆರೋಗ್ಯ ಸರಿರ್ಲಿಲ್ಲ ಅವರಿಗೆ, ಆದ್ರೂ ಕೂಡ ಜನ ಪ್ರಜ್ವಲ್ ರೇವಣ್ಣ ಅವರ ಕೈ ಹಿಡಿಲಿಲ್ಲ ಅವತ್ತು. ಇದೇ ರೀತಿ ಮಂಡ್ಯದಲ್ಲೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣವಾಯಿತು. ಇವೆಲ್ಲದರ ನಡುವೆಯೂ ಕೂಡ ದೇವೇಗೌಡರು ಅಂದ್ರೆ ಹಾಸನ ಜನಕ್ಕೊಂದು ಸೆಂಟಿಮೆಂಟ್ ಇದೆ, ದೇವೇಗೌಡರು ಅಂದ್ರೆ ಹಾಸನ ಜನಕ್ಕೊಂದು ಗೌರವ ಇದೆ, ದೇವೇಗೌಡರು ಅಂದ್ರೆ ಹಾಸನ ಜನ ಹೇ ಆಗ್ಲೇ ಹೇಳಿದ್ನಲ್ಲ, ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸ್ತವ್ರಪ್ಪ, ಡೆಲ್ಲಿಯಲ್ಲಿ ಹಾಸನವನ್ನ ಪ್ರತಿನಿಧಿಸ್ತವ್ರಪ್ಪ ಅನ್ನೋ ಒಂದು ಆಶಾಭಾವ ದೇವೇಗೌಡರ ಮೇಲಿದೆ. ಬಟ್ ಅವರ ಕೆಳಗಿರುವ ನಾಯಕರು, ಅವರ ಪುತ್ರರು, ಮೊಮ್ಮಕ್ಕಳು ಅವರು ದೇವೇಗೌಡರನ್ನ ಹಾದಿಯಲ್ಲಿ ನಡೆಯಲಿ ನಡೆಯೋದ್ರಲ್ಲಿ ಎಲ್ಲೋ ಒಂದು ಕಡೆ ಫೇಲ್ ಆದ್ರು ಅನ್ನೋದು ಕಾಣಿಸ್ತಾ ಇದೆ. ಎಸ್ ಫೈನ್, ದೇವೇಗೌಡರು ಹಾಸನಕ್ಕೆ ಬಂದು ಪಕ್ಷ ಸಂಘಟನೆಗೆ ನಿಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ನೋಡೋಣ ಮುಂದಿನ ದಿವಸಗಳಲ್ಲಿ ಇಷ್ಟೆಲ್ಲ ಸರ್ಕಮ್ಟೆನ್ಸಸ್ಗಳ ನಡುವೆಯೂ ಕೂಡ ಪಕ್ಷವನ್ನ ಮತ್ತೆ ಸದೃಢಗೊಳಿಸಿ ಮತ್ತೊಮ್ಮೆ ದೇವೇಗೌಡರು ಒಂದು ಡೈಲಾಗ್ ಇದೆ ಬಹಳ ಫೇಮಸ್, ಏನಾದ್ರೂ ಕೂಡ ನಾನು ಫಿನಿಕ್ಸ್ ಪಕ್ಷಿಯಂತೆ ಮತ್ತೆ ಎದ್ದು ಬರ್ತೀನಿ ಅಂತಕ್ಕಂಥ ಒಂದು ಡೈಲಾಗು. ಹಾಗೆ ಮತ್ತೆ ಫಿನಿಕ್ಸ್ ಪಕ್ಷಿಯಂತೆ ಮತ್ತೆ ಜೆ ಡಿ ಎಸ್ ಮೇಲೆದ್ದು ಬರುತ್ತಾ ಹಾಸನ ಜಿಲ್ಲೆಯಲ್ಲಿ ಅನ್ನೋದನ್ನ ಮುಂದಿನ ದಿವಸಗಳಲ್ಲಿ ಕಾದು ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಬಿಬಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.